Hi friends, welcome to my channel. ಬನ್ನಿ ಇವತ್ತು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮಟನ್ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಮೊದಲನೇದಾಗಿ ನಾನು ಎರಡರಿಂದ ಮೂರು ಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಮತ್ತು ಒಂದು ಈರುಳ್ಳಿ ಮತ್ತು ಪುದೀನ, ಮತ್ತು ಚೆನ್ನಾಗಿ ತೊಳೆದು ತೆಗೆದುಕೊಂಡಿರೋ ಒಂದು ಕೆ ಜಿ ಮಟನನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಗ್ಯಾಸ್ ಹಚ್ಚಿ ಮೊದಲನೇದಾಗಿ ಒಂದು ಕುಕ್ಕರ್ನ ಇಟ್ಟಿದ್ದೇನೆ. ಕುಕ್ಕರ್ ಬಿಸಿ ಆದ ತಕ್ಷಣ ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕ್ತಾ ಇದ್ದೇನೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಅದಕ್ಕೆ ಎಣ್ಣೆ ಬಿಸಿ ಆದ ತಕ್ಷಣ ಮೂರಿಂದ ನಾಲ್ಕು ಉದ್ದಗೆ ಹೆಚ್ಚಾಗಿರೋ ಮೆಣಸಿನಕಾಯನ್ನು ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಉದ್ದನಾಗಿ ಹೆಚ್ಚಿ ಇಟ್ಕೊಂಡಿರೋ ಒಂದು ಈರುಳ್ಳಿನ ಕೂಡ ನಾನು ಇದರೊಳಗೆ ಹಾಕ್ತಾ ಇದ್ದೇನೆ. ಅವೆರಡು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈರುಳ್ಳಿ ಮೆಣಸಿನ್ಕಾಯಿ ಫ್ಲೇವರ್ ಆ ಎಣ್ಣೆಯಲ್ಲಿ ಸ್ವಲ್ಪ ಬಿಡ್ಕೋಬೇಕು. ಹಾಗೆ ಇದನ್ನು ಕಂದು ಬಣ್ಣ ಬರೋವರೆಗೂ ಅದನ್ನು ನಾವು ತಿರುಗಾಡಿಸ್ತಾ ಇರಬೇಕು. ಹಾಗೆ ಈಗ ಅದು ಕಂದು ಬಣ್ಣ ಬಂದ ತಕ್ಷಣ ನಾವು ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಒಂದು ಕೆ ಜಿ ಮಟನನ್ನು ನಾನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಆ ಒಂದು ಕೆ ಜಿ ಮಟನ್ನ ಅದನ್ನು ಅದಕ್ಕೆ ಹಾಗೆ ಸ್ವಲ್ಪ ಹೊತ್ತು ಮಟನನ್ನು ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಆಮೇಲೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಹಾಗೆ ಇಲ್ಲಿ ಒಂದು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಅವೆರಡನ್ನು ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆ ಇಲ್ಲಿ ನಾವು ಸ್ವಲ್ಪ ತೊಳೆದಿಟ್ಕೊಂಡಿರೋ ಪುದೀನ ಕೂಡ ಅದರೊಳಗೆ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಇದು ಮಟನಲ್ಲಿ ಚೆನ್ನಾಗಿ ಫ್ಲೇವರ್ ಬಿಡುವಾಗ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ರುಬ್ಬಿ ಹಾಕುವ ಬದಲು ಇದೇ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ನೀರೆಲ್ಲ ಬಿಡ್ತಾ ಬರುತ್ತೆ. ನೀರೆಲ್ಲ ಚೆನ್ನಾಗಿ ಅದು ಎಲ್ಲ ಹೀರ್ಕೋಬೇಕು. ಅದು ನೀರೆಲ್ಲ ಹೀರಿ ಸ್ವಲ್ಪ ಆಯಿಲ್ ಇರುವಾಗ ಅದಕ್ಕೆ ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ತಕ್ಕನಾಗೆ ಖಾರ ಪುಡಿ ಹಾಕಬೇಕು. ನಾನಿಲ್ಲಿ ಎರಡು ಸ್ಪೂನ್ ಖಾರ ಪುಡಿನ ಹಾಕಿದ್ದೇನೆ. ಖಾರ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಅದರ ಮಟನ್ ಎಲ್ಲ ಖಾರವನ್ನು ಇಟ್ಕೊಳ್ಳೋ ಹಾಗೆ ಅದು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ ಹೊತ್ತು. ಚೆನ್ನಾಗಿ ಅದು ಖಾರ ಪುಡಿ ಎಲ್ಲ ಮಟನ್ ಪೀಸ್ಗಳಿಗೆ ಉಪ್ಪು ಮತ್ತು ಖಾರ ಪುಡಿ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ.
ಅದನ್ನು ಒಂದು ಒಂದು ಐದು ನಿಮಿಷಗಳ ಕಾಲ.
ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಅದಕ್ಕೆ ನೀರು ಒಂದು ಎರಡರಿಂದ ಮೂರು ಲೋಟದಷ್ಟು ನೀರನ್ನು ಹಾಕಬೇಕು. ಅದಕ್ಕೆ ಮಟನ್ ಎಲ್ಲಿವರೆಗೂ ಇದೆಯೋ ಅದು ಸ್ವಲ್ಪ ಮುಳುಗೋವರೆಗೂ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ತಿರುಗಿಸಿ ಅದನ್ನು ಒಂದು ಏಳರಿಂದ ಎಂಟು ವಿಸಲ್ ಬರೋ ಹಾಗೆ ವಿಸಲ್ ಬರಲಿಕ್ಕೆ ಇಡಬೇಕು. ಅದು ಚೆನ್ನಾಗಿ ಆ ನೀರಲ್ಲೇ ಕುದ್ದು ಚೆನ್ನಾಗಿ ಅದು ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಆದ್ದರಿಂದ ಒಂದು ಐದರಿಂದ ಏಳು ವಿಸಲ್ ಬರಲಿಕ್ಕೆ ಬಿಡಬೇಕು. ಬನ್ನಿ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಎರಡು ಟೊಮೆಟೊ, ಎರಡು ಈರುಳ್ಳಿ, ಒಂದು ಇಡೀ ಅಷ್ಟು ಕೊತ್ತಂಬರಿ ಸೊಪ್ಪು, ಎರಡು ಮೂರು ಇಂಚಷ್ಟು ಶುಂಠಿ, ಮೂರುಂಡೆ ಬೆಳ್ಳುಳ್ಳಿ, ಒಂದು ಸ್ಪೂನು ಸೋಪಿನ ಕಾಳು, ಒಂದು ಸ್ಪೂನು ಗಸಗಸೆ, ಮೂರು ಸ್ಪೂನು ಕೊತ್ತಂಬರಿ ಬೀಜ, ಒಂದು ಬೌಲಷ್ಟು ಕೊಬ್ಬರಿ, ಮತ್ತು ನಾಲ್ಕರಿಂದ ಐದು ಲವಂಗ, ಒಂದು ಇಂಚಷ್ಟು ಚಕ್ಕೆ, ಮತ್ತು ಎರಡು ಏಲಕ್ಕಿ, ಇವೆಲ್ಲವನ್ನು ನಾನಿಲ್ಲಿ ಜೋಡಿಸಿಟ್ಕೊಂಡಿದ್ದೇನೆ. ಹಾಗೆ ನಾನಿಲ್ಲಿ ಮೊದಲು ಮಿಕ್ಸಿಗೆ ಮಸಾಲೆನೆಲ್ಲ ಹಾಕ್ಕೊಳ್ತೇನೆ, ಆಮೇಲೆ ಟೊಮೆಟೊ ಹಾಕ್ಕೊಳ್ತೇನೆ. ಹಾಗೆ ಇಲ್ಲಿ ನೋಡಿ ವಿಜಲ್ ಬಂದಿರೋ ಮಟನು ಹೇಗೆ ಬಂದಿದೆ ಅಂತ ತೋರಿಸ್ತೇನೆ. ನೋಡಿ ಎಷ್ಟು ಚೆಂದಾಗಿ ಅದು ಎಲ್ಲ ಬೆಂದು ಚೆನ್ನಾಗಿ ಆಯಿಲು ಬಿಟ್ಕೊಂಡಿದೆ. ಈ ಥರ ಚೆನ್ನಾಗಿ ಮಟನ್ ಬೆಂದಿರಬೇಕು. ಹಾಗೆ ಇಲ್ಲಿ ಕೆಲವೊಬ್ಬರು ಯಾವ ಮಸಾಲೆನೂ ಹಾಕದೆ ಹೀಗೆ ತಿಂತಾರೆ, ಇದು ಕೂಡ ಚೆನ್ನಾಗಿರುತ್ತೆ, ಅನ್ನಕ್ಕೂ ಎಲ್ಲ ಚೆನ್ನಾಗಿರುತ್ತೆ. ನಾವಿಲ್ಲಿ ಮೊದಲನೇದಾಗಿ ಮಸಾಲೆನ ರುಬ್ಕೊಂಡಿದ್ವಲ್ಲ ಅದನ್ನು ಇದರೊಳಗೆ ಹಾಕ್ತಾ ಇದ್ದೇನೆ. ಮಸಾಲೆನ ಚೆನ್ನಾಗಿ ಹಾಕಿ ಅದನ್ನು ಚೆನ್ನಾಗಿ ತಿಳಿಸ್ಕೊಳ್ಬೇಕು. ಇದು ನಾನು ಟೊಮೆಟೊ ಹಣ್ಣು ಲಾಸ್ಟಿಗೆ ಹಾಕ್ತೇನೆ. ಈಗ ಸ್ವಲ್ಪ ಬೇರೆ ಮಸಾಲೆ ಇತ್ತಲ್ಲ ಅವೆಲ್ಲ ಕೊಬ್ಬರಿ ಎಲ್ಲ ಮೊದಲನೇದಾಗಿ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಇದಕ್ಕೆ ಮೊದಲನೇದಾಗಿ ನಾನು ಬರೀ ಕೊಬ್ಬರಿದು ಅಷ್ಟೇ ಮಸಾಲೆನ ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ತೇನೆ. ಆಮೇಲೆ ಅದು ಕುದ್ದ ನಂತರ ಟೊಮೆಟೊ ಇರುತ್ತಲ್ಲ, ಟೊಮೆಟೊನ ಮಿಕ್ಸಿ ಮಾಡಿ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಟೊಮೆಟೊನ ಹಾಕ್ತಾ ಇದ್ದೇನೆ. ಹಾಗೆ ಇದನ್ನು ಹಾಕಿ ಎಲ್ಲ ಮಸಾಲೆನ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಅದನ್ನು ಕುದಿಸಬೇಕು. ಅದು ಚೆನ್ನಾಗಿ ಕುದಿ ಬರಬೇಕು. ಹಾಗೆ ಸಾಂಬಾರು ಎಷ್ಟು ಅದಕ್ಕೆ ಬೇಕೋ ಅಷ್ಟು ತಕ್ಕನಾಗೆ ಸ್ವಲ್ಪ ನೀರನ್ನು ಸೇರಿಸಿ ಮತ್ತು ಟೇಸ್ಟಿಗೆ ಉಪ್ಪು ನೋಡಿ, ಮತ್ತು ನಾನು ಇಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೇನೆ. ಹಾಗೆ ಇದು ಚೆನ್ನಾಗಿ ಸ್ವಲ್ಪ ಕುದಿಲಿಕ್ಕೆ ನಾನು ಬಿಡ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದು ಅದು ಐ ಅದೆಲ್ಲ ಮಸಾಲೆದು ಬಬಲ್ಸ್ ಇದೆಯಲ್ಲ ಅದೆಲ್ಲ ಅದು ಹೋಗಿ ಅದು ಚೆನ್ನಾಗಿ ಇದೆ ಈ ರೀತಿಯಾಗಿ ಕಲರ್ಗೆ ಬರುತ್ತೆ. ಇದು ಕಲರ್ ಈ ರೀತಿಯಾಗಿ ಕಲರ್ ಬಂದರೆ ಇದು ಸಾಂಬಾರಾಗಿದೆ ಅಂತ ಹೇಳಿ.
ನೋಡಿ ಇದು ಸಾಂಬಾರ್ ಆಗಿದೆ.
ಹಾಗೆ ಇಲ್ಲಿ ಆಗಿದೆ ಮತ್ತು ಎಲ್ಲ ಪೀಸ್ಗಳು ಬಂದಿದೆ. ಇದು ಮುದ್ದೆಗಾರು ತಿನ್ಬೋದು, ಅನ್ನಕ್ಕಾರು ತಿನ್ಬೋದು, ಸ ಮತ್ತು ಚಪಾತಿ ರೊಟ್ಟಿ ಯಾವುದಕ್ಕಾದರೂ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you for watching.